ಲಂಕಾಸುರ ಇಂದ ಹಿಡಿದು, ಮಾದೇವ ಇಂದ ಹಿಡಿದು, ಆ, ಬಲರಾಮ ಇಂದ ಹಿಡಿದು ನೆಲ್ಸನ್ಗೂ ಬಹಳಷ್ಟು ಕೆಲಸ ಮಾಡಿದ್ದೇನೆ. ಸೊ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ. ಸೊ ಇಂಥ ಕೆಲಸ ಮಾಡಲ್ಲ ಅಂತಲ್ಲ, ಎಷ್ಟೊತ್ತು ನೀವು ಕರೀರಿ, ಎಷ್ಟೊತ್ತು ನೀವು ಮಾಡಿ ಅಂತ ಹೇಳಿ. ಸೊ ಇಲ್ಲೂ ಬಹಳಷ್ಟು ಎಲ್ಲ ಕರೆಕ್ಷನ್ಸ್ ಎಲ್ಲ ಮಾಡಕ್ಕೆ ಅವನೇ ಓಡಾಡ್ಕೊಂಡಿದ್ದೆ. Thank you Kiran, thank you. And ಮೊದಲನೇದಾಗಿ ಸಿನಿಮಾ ಸ್ಟಾರ್ಟಿಂಗ್ ಮಾದೇವ ಮಾದೇವ ನಮ್ಮ ನಮ್ಮ ಅನ್ನದಾತರು, ನಿರ್ಮಾಪಕರು, ಧನ್ಯವಾದಗಳು ಸರ್. ಕೇಶವ ಸರ್, ಧನುಷ್ ಧನುಷ್ ಇಂಪಾರ್ಟ್ ಬಹಳಷ್ಟು ನಾನು thanks ಹೇಳ್ಬೇಕು. ಯಾಕಂದ್ರೆ ಪ್ರತಿದಿನಾನು ಸೆಟ್ ಅಲ್ಲಿ ಓಡಾಡ್ತಿದ್ದು ಧನುಷ್. ಆ, ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಯಾಕಂದ್ರೆ ಆಲ್ರೆಡಿ ನೀವು ಸಿನಿಮಾ ಮಾಡಿದ್ರೆ ಒಂದು ಒಂದು ಚಿಕ್ಕ ಚಿಕ್ಕದಂತಲ್ಲ, ಎಲ್ಲ ಸಿನಿಮಾ ಒಂದೇನೆ. ಬಟ್ ಅಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ಗೆ ಫಸ್ಟ್ ಸಿನಿಮಾ ಅದು. ಬಟ್ ಇದು ಒಂದು ಆಕ್ಷನ್ ದೊಡ್ಡ ಒಂದು ತಾರಾ ಬಳಗ ಅಂತ ಇರುವಂತ ಸಿನಿಮಾ ಮಾಡಿದ್ದಾರೆ. ಬಟ್ ಇವ್ರನ್ನ ಎಲ್ಲರನ್ನೂ ನಿಭಾಯಿಸಿ ಸೆಟ್ ಕರ್ಕೊಂಡ್ಬಂದು, ಆಮೇಲೆ ನನಗೆ ಮಾದೇವ ಎಷ್ಟು ಸ್ಪೆಷಲ್ ಅಂತ ಹೇಳ್ತೀನಿ. ಯಾಕಂದ್ರೆ ಫಸ್ಟ್ ಇವರಿಬ್ಬರಿಗೆ thanks ಹೇಳ್ಬೇಕು. ನನ್ನ ಕರಿಯರ್ ಅಲ್ಲಿ ಇವತ್ತು ಓಕೆ, ವಿನೋದ್ ಪ್ರಭಾಕರ್ ಫೈಟ್ ಮಾಡ್ತಾನೆ, ಫೈಟ್ ಚೆನ್ನಾಗಿ ಮಾಡ್ತಾನೆ ಅಂತ ಎಲ್ಲ ಓಕೆ, ಆಕ್ಷನ್ ಇರುವಂತ ಎಲ್ಲ ನೋಡಿದಿರ. ಬಟ್ ಈ ಸಿನಿಮಾ ಆದ್ಮೇಲೆ ನನಗೆ, ನಾನು ಬರ್ದ್ಕೊಡ್ತೀನಿ, ನನಗ್ ಬರುವಂತ ಸ್ಕ್ರಿಪ್ಟ್ಸ್ ರೈಟರ್ಸ್ ಆಗ್ಲಿ ಅಥವಾ ಯಾರೇ ಡೈರೆಕ್ಟರ್ಗಳು ನನಗೆ ಬರ್ಬೇಕು ಅಂದ್ರೂ ಮಾದೇವ ಆದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ. ನನಗೆ ಕತೆಗಳು ಬರೆಯೋದೇ ಬೇರೆ ತರ ಬರೀತಾರೆ. ಅಂಡ್ ನನಗೆ ಬಹಳ ಆ, ನನ್ನ ಮನಸ್ಸಿಗೆ ಬಹಳ ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀನಿ. ಅಂಡ್ ಪ್ರತಿಯೊಂದು ಹಂತದಲ್ಲೂ, ಯಾಕಂದ್ರೆ ನನ್ನ ಫುಲ್ ತುಂಬ ಸ್ಕ್ರಿಪ್ಟ್ ನನಗೆ ಗೊತ್ತು. ಕೋವಿಡ್ ಟೈಮಲ್ಲಿ ನಮ್ಮ ನವೀನ್ ರೇ ನವೀನ್ ರೆಡ್ಡಿ ಅವರು ಬಂದು ಸ್ಕ್ರಿಪ್ಟ್ ಹೇಳಿದಾಗ ಹೇಳಿ ಹೋದ್ರು. ಹೋದ್ಮೇಲೆ ಒಂದಿಷ್ಟು ದಿನ ಆ, ಅಂದ್ರೆ ಎಲ್ಲ ಪ್ರಿಪರೇಷನ್ ಮಾಡ್ಕೊಂಡು ನಾನು ಮಾಡ್ತೀನ ಈ ತರ ಸಬ್ಜೆಕ್ಟ್ ಅಂತ. ಬಟ್ ನಾನು ಈ ಸಬ್ಜೆಕ್ಟ್ ಮಾಡೇ ಮಾಡ್ತೀನಿ ಅಂತ ಮತ್ತೆ ನಾನೇ ಕಾಲ್ ಮಾಡಿ, ಅಂಡ್ ಬಹಳಷ್ಟು ಜನ ಈ ತರ ಸಬ್ಜೆಕ್ಟ್ ಮಾಡಲ್ಲ, ಯಾಕಂದ್ರೆ ಟೋಟಲ್ ಡಿ ಗ್ಲಾಮರ್ ಮಾಡ್ಕೊಂಡು ಪ್ರತಿಯೊಂದು ಡೀಟೇಲು ಎಲ್ಲಾನು ಯಾವ್ದು ಮಿಸ್ ಮಾಡದೆ ನನಗೆ ಖುದ್ದಾಗಿ ನನ್ನ ಮನಸ್ಸಿಗೆ this is my best cinema ನನ್ನ ಕರಿಯರ್ ಅಲ್ಲಿ, ಒನ್ ಆಫ್ the ಅಂದ್ರೆ ಅತ್ಯುತ್ತಮ ಒಂದು ಚಿತ್ರ ಅಂದ್ರೆ. ಅಂಡ್ ಆಸ್ ಅನ್ ಆಕ್ಟರ್, ಒಬ್ಬ ನಟನಾಗಿ ಈ ಸಿನಿಮಾ ಅಲ್ಲಿ ನಾನು ಗುರುತಿಸ್ಕೊಳ್ಳೋದು ಬಹಳಷ್ಟಿದೆ. ಅಂಡ್ ನಾನು ಹೆಮ್ಮೆಯಿಂದ ಹೇಳ್ಕೊಂತಿದ್ದೀನಿ, ಏನೇ ಫಸ್ಟ್ ಹಾಫ್ ನಮ್ಮ ಸಿನಿಮಾ ಓಕೆ ಎಲ್ಲಾನು ಬರುತ್ತೆ, ಕತೆ ಓಪನ್ ಆಗುತ್ತೆ ಓಪನ್ ಆಗುತ್ತೆ. ಯಾವಾಗ ಫಸ್ಟ್ ಹಾಫ್ ನಾವು ಮರ್ಸುತ್ತೋ ಸೆಕೆಂಡ್ ಹಾಫ್ ಸಿನಿಮಾ ಖಂಡಿತ ಒಂದು ಹಿಟ್ ಆಗುತ್ತೆ, ಮನ್ಸಲ್ಲಿ ನೆಲ ಊರುತ್ತೆ ಅಂತ ಗೊತ್ತಾ, ಆ ತರದ್ದು ಒಂದು. ಯಾಕಂದ್ರೆ ಫಸ್ಟ್ ಹಾಫ್ ನಾವು ನೋಡ್ಕೊಂಡ್ ಬಂದಿರ್ತೀವಿ ಸಿನಿಮಾ, ಸೆಕೆಂಡ್ ಹಾಫ್ ಬಂದಾಗ ಫಸ್ಟ್ ಹಾಫ್ ಅಲ್ಲಿ ಏನೇನಾಯ್ತು ಟೋಟಲ್ ಮರ್ತು ಬಿಟ್ಟು ಸೆಕೆಂಡ್ ಹಾಫ್ ಬರ್ತಾ ಬರ್ತಾ ಲಾಸ್ಟ್ ಫಾರ್ಟಿ ಮಿನಿಟ್ಸ್ ಸಿನಿಮಾ, ಆ ಲಾಸ್ಟ್ ಫಾರ್ಟಿ ಮಿನಿಟ್ಸ್ ಸಿನಿಮಾ ಖಂಡಿತ ಎಮೋಷನಲ್ ಆಗಿ ಅಥವಾ ಪ್ರತಿಯೊಬ್ಬ ಪ್ರೇಕ್ಷಕರು ಮಾದೇವ ಆಗಿ ಕನ್ವರ್ಟ್ ಆಗ್ಬಿಟ್ಟಿರ್ತಾರೆ. ಸೊ ಮಾದೇವನಾಗಿ ಕೂತ್ಕೊಂಡು ನೋಡ್ತಾರೆ ಸಿನಿಮಾನ. ಅದಂತೂ ನಾನು ಗ್ಯಾರಂಟಿ ಕೊಡ್ತೀನಿ. Because ನಾನು ಇವತ್ತು ಅಷ್ಟು ಓಪನ್ ಆಗಿ ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ನನ್ನ ಸಿನಿಮಾ ಕರಿಯರ್ ಅಲ್ಲಿ one of the best cinema. ನಾನು ಇದಕ್ಕೆ ನೆಕ್ಸ್ಟ್ ನೆಕ್ಸ್ಟ್ ಇನ್ನು ಮಾಡ್ತಿದ್ದೀನಿ ಇಲ್ಲ ಅಂತಲ್ಲ, ಬಟ್ ಮತ್ತೆ ನಾವೇ ಮಾಡಕ್ಕಾಗತ್ತಾ ಈ ಸಿನಿಮಾ ಅನ್ನೋ ಡೌಟ್ ಇದೆ. ಸೊ ಆ ಥರದೊಂದು ಸಿನಿಮಾ ಅಷ್ಟು. Because ನನ್ನ ಒಂದು ಅನುಭವದಲ್ಲಿ ಹೇಳ್ತಿರೋದೇನಂದ್ರೆ, ಸ್ಕ್ರಿಪ್ಟ್ಗೆ ಒಂದು ಜೀವ ಇದೆ. ಆ ಸ್ಕ್ರಿಪ್ಟ್ ಏನ್ ಮಾಡುತ್ತಂದ್ರೆ, ಆ ಜೀವ ನಾವು ಎಷ್ಟು ಆ ಸ್ಕ್ರಿಪ್ಟ್ ವ್ಯಾಲ್ಯೂ ಕೊಡ್ತೀವೋ ಅಷ್ಟು ಆ ಸ್ಕ್ರಿಪ್ಟ್ ಎಲ್ಲರನ್ನು, ಅಂದ್ರೆ ಅದಾಗದು ಎಲ್ಲರನ್ನೂ ಸೇರಿಸ್ಕೊಳ್ಳುತ್ತೆ, ಬೇಡ ಅಂದ್ರನ್ನೆಲ್ಲ ದೂರ ತಳ್ಳುತ್ತೆ. ಸೊ ಆದಷ್ಟು ಈ ಸ್ಕ್ರಿಪ್ಟ್ ಬಹಳಷ್ಟು ಜನರನ್ನ ಒಳಗಡೆ ಕರ್ಕೊಂಡ್ ಬಂದಿದೆ, ಇನ್ಕ್ಲೂಡಿಂಗ್ ಟೆಕ್ನಿಷಿಯನ್ಸ್ ಆಗ್ಲಿ. ಅಂಡ್ ಇವತ್ತು ಸ್ಟಾರ್ ಆಫ್ the event ನಮ್ಮ ಪ್ರದ್ಯೋಧನ್ ಅವರು. ಸೊ ನಮ್ಮ ಬಗ್ಗೆ ಹೇಳಿದ್ರು ಮ್ಯೂಸಿಕ್ ಸೆನ್ಸ್ ಅಂತೆಲ್ಲ. ಅಫ್ಕೋರ್ಸ್ ನೀವು ಮಾಡಿರೋದನ್ನ ನಾನು ಒಂದಿಷ್ಟು ಕರೆಕ್ಷನ್ಸ್, ಮೇ ಬಿ ಅದು ನನ್ನಿಂದಲ್ಲ, ನಮ್ಮ ತಂದೆಯಿಂದ ಬಂದಿರೋದು. ಅವನ ಮ್ಯೂಸಿಕ್ ಸೆನ್ಸ್ ಆಗಲಿ ಅಥವಾ ಎಡಿಟಿಂಗ್ ಆಗಲಿ, ನಾನು ಬೇಸಿಕ್ ಒಂದಿಷ್ಟು ಎಡಿಟಿಂಗ್ ಕಲ್ತಿದ್ದಾಗ್ಲಿ, ಅಥವಾ ನಾನು ಏನು ನನ್ನ ಟೆಕ್ನಿಕಲಿ ಇವತ್ತು ತುಂಬಾ ಜನ ನನ್ನ ನಮ್ಮ ಟೀಮಲ್ಲಿ ಇವತ್ತು ಗೊತ್ತಾಗಿರೋರು ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಇದ್ದೀನಿ ಅಂದ್ರೆ that is because of my father. And ಇವತ್ತು ನನಗೆ ಟೆಕ್ನಿಕಲಿ ನೀವು ನೀವು ಆಸ್ ಎ ಡೈರೆಕ್ಟರ್ ಆಗಲಿ ಅಥವಾ ನಮ್ಮ ಟೀಮಲ್ಲಿ ನಾವು ಕೂತ್ಕೊಂಡು ಇವತ್ತು ಸಿನಿಮಾ ನಾವು ಎಡಿಟಿಂಗ್ ಅಲ್ಲಾಗ್ಲಿ ಅಥವಾ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಕೂತಿದ್ ಕೂತಿದ್ರು ಎಷ್ಟೇ ಆದ್ರೂ ನಮ್ಮ ಡೈರೆಕ್ಷನ್ ಟೀಮ್ ಎಲ್ಲರೂ ನನಗೆ ಆ ಒಂದು ಅವಕಾಶ ಸ್ಪೇಸ್ ಕೊಡ್ತಾ ಇದ್ದಾರೆ. So thank you so much. ನಿಮಗೆ ಎಡಿಟರ್ ಆಗಲಿ ವಿಜಯ್ ಕುಮಾರ್ ಆಗಲಿ, ಬಹಳಷ್ಟು ನಂದು ಒಂದು ಬೇರೆ ಸ್ಕ್ರೀನ್ ಪ್ಲೇನೇ ಇರುತ್ತೆ, ನಾನು ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತ ಒಂದಿಷ್ಟೆಲ್ಲ ಚೇಂಜ್ ಮಾಡಿದಾಗ, ಅಂಡ್ ಮೋರ್ ಓವರ್ ನನ್ ನನ್ ಬೈ ಫೋರ್ಸ್ ಹೇಳಲ್ಲ, ಹಿಂಗ್ ಮಾಡಿ ಅಂತ ಹೇಳಲ್ಲ, ಹಿಂಗ್ ಮಾಡಿದ್ರೆ ಹಿಂಗಿರುತ್ತೆ, ಹಿಂಗ್ ಮಾಡಿದ್ರೆ ಹಿಂಗೆ ಚೆನ್ನಾಗಿರುತ್ತೆ ಅಂತ ಒಂದಿಷ್ಟೆಲ್ಲ. ಸೊ ಪ್ರತಿಯೊಂದನ್ನು thank you so much Naveen sir, thank you so much. And ಎಲ್ಲ ನಮ್ಮ ಟೀಮು, ನಾನು ಎವ್ರಿ ಟೈಮ್ ಬಂದಾಗೆಲ್ಲ ಸ್ಟೇಜ್ ಮೇಲೆ ನಾನು ಮಾತಾಡ್ತಿರ್ಲಿಲ್ಲ, ಮುಂದೆ ಮಾತಾಡ್ತೀನಿ ಅಂತ ಹೇಳ್ತಿದ್ದೆ, ಬಟ್ ಇದೊಂದು ಒಂದಿಷ್ಟು ಹೇಳಬೇಕು. ಅಂಡ್ ನವೀನ್ ಸರ್ ಆಗಲಿ ಅಂಡ್ ಯಶು ನಿಮ್ಗೆ thank you. ನಮ್ಮ ಕ್ಯಾಮರಾಮನ್ ಡಿ ಒ ಪಿ ಬಾಲ ಅವರು, ಬಾಲಕೃಷ್ಣ ತೋಟ ಅಂತ, is like ಇದು ಅದು ಬಾಹುಬಲಿ ಸಿನಿಮಾಗೆ ಸೆಕೆಂಡ್ ಯೂನಿಟ್ ಕ್ಯಾಮರಾಮ್ಯಾನು. ಅದಾದ್ಮೇಲೆ ಬಹಳಷ್ಟು ತಮಿಳ್ ಸಿನಿಮಾಗಳೆಲ್ಲ ಮಾಡಿದ್ದಾರೆ. ಬಹಳ ಬ್ಯೂಟಿಫುಲ್ ಆಗಿ ನಮ್ಮನ್ನ ಪ್ರೆಸೆಂಟೇಶನ್ ಮಾಡಿದ್ದಾರೆ. ಸ್ಕ್ರೀನ್ ಮೇಲೆ ನಿಮಗೆ ಒಂದು ಒಂದು ವಾವ್ ಎಫೆಕ್ಟ್ಸ್ ಬಹಳಷ್ಟಿದೆ. ಅಂಡ್ ಅದಕ್ಕೆ ಈ ಸಿನಿಮಾ ನಮ್ಗೆ ಡಿಲೇ ಆಗ್ತಿರೋದು ಏನಕ್ಕೆ ಅಂದ್ರೆ ಸಿ ಜಿ ವರ್ಕ್ ಬಹಳ ಇದೆ. ಸಿ ಜಿ ನಮ್ಗೆ ಎಲ್ಲ ಕ್ರಿಯೇಟ್ ಮಾಡ್ಬೇಕಾಗಿತ್ತು, ಯಾಕಂದ್ರೆ ಇದು ಒಂದು ಪೀರಿಯಾಡಿಕ್ ಸಿನಿಮಾ. ನಿಮ್ nineteen eighties, nineteen eighty six, nineteen nineties ಅಲ್ಲಿ ಒಂದೊಂದು ಇದಾಗುತ್ತೆ, ಈ ಸಿನಿಮಾ ಪೀರಿಯಡ್ ಪೀರಿಯಡ್ ಆಗುತ್ತೆ. ಸೊ ನಾವೆಲ್ಲಾನು ಕ್ರಿಯೇಟ್ ಮಾಡ್ಬೇಕಾಗಿತ್ತು. ಕೆಲವೆಲ್ಲ ಟ್ರೈನ್ ಇಂದ ಹಿಡಿದು ಅಥವಾ ಲೈಟ್ ಕಂಬಗಳನ್ನ ಇರೇಸ್ ಮಾಡ್ಬೇಕಾಗಿತ್ತು. ಕೆಲವು ಗಾಡಿಗಳು ಆ ಟೈಮಲ್ಲಿ ಇರ್ಲಿಲ್ಲ, ಯಾವ್ದೋ ಗಾಡಿ ಎಂಟ್ರಿ ಆಗ್ಬಿಡೋದು, ಸೊ ಗಾಡಿಗಳನ್ನ ಇರೇಸ್ ಮಾಡೋದು. ಇರೇಸಿಂಗ್ ಒಂದೆಷ್ಟು ಮೂವತ್ ಮೂವತ್ತಾರು ನಿಮಿಷ ಇದೆ. ಸೊ ಇರೇಸ್ ಮಾಡೋದೇ ಮೂವತ್ತಾರು ನಿಮಿಷ ಇದೆ. ಅದಾದ್ಮೇಲೆ ಕ್ರಿಯೇಟ್ ಮಾಡೋದೇ ಒಂದಷ್ಟೊತ್ತು ತ್ರೀ ಡಿ ಇದೆ. ಅದಾದ್ಮೇಲೆ ಟೂ ಡಿ ಒಂದು ಒಂದಿಷ್ಟು ಕ್ರಿಯೇಟ್ ಮಾಡ್ತಿದ್ದಾರೆ. ಸ್ಟೋರಿ ಟೆಲ್ಲಿಂಗ್ ಒಂದಿಷ್ಟು ಟೂ ಡಿ ಅಲ್ಲಿ ಆಗುತ್ತೆ, ಅದಾದ್ಮೇಲೆ ತ್ರೀ ಡಿ ಆಗ್ತಿದೆ. ಸೊ ಬಹಳಷ್ಟು. ಅಂಡ್ ಅಫ್ಕೋರ್ಸ್ ನಮ್ಮ ಮೋಹನ್ ಆಗ್ಲಿ ಅಂಡ್ ರಾಮ್ ರಾಮ್ ಸರ್ ಬಗ್ಗೆ ನಾನು thanks ಹೇಳ್ಬೇಕು. ಯಾಕಂದ್ರೆ ರಾಮ್ ಅವರು ಆಕ್ಚುಲಿ ಉಗ್ರಂ, ಮಫ್ತಿಗೆಲ್ಲ ಅವರು ರೈಟ್ ರೈಟರ್. ನಮ್ಮ ಸಿನಿಮಾಗೆ ವಾಯ್ಸ್ ಓವರ್ ಅವರೇ ಬರ್ದಿರೋರು. ಕೆಲವು ಫುಲ್ ಸಿನಿಮಾಲಿ ಏನ್ ಡೈಲಾಗ್ಸ್ ಬರಬೇಕು ಅನ್ನೋದನ್ನ ಅವರೇ ಬರ್ದಿರೋರು. ಅಂಡ್ ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅಫ್ಕೋರ್ಸ್ ನಾನು ಎಲ್ಲ ಜೊತೆ ನನ್ನ ಫೈಟ್ ಮಾಸ್ಟರ್ಸ್, ನನ್ನ ಜೊತೆ ಎಲ್ಲ ಫೈಟ್ ಮಾಸ್ಟರ್ಸ್ ಅವರೆಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅಫ್ಕೋರ್ಸ್ ಸೋನಾಲ್ ಅವ್ರ ಬಗ್ಗೆ ಹೇಳಬೇಕು, thank you so much ಮಾ. Because Robert ಅಲ್ಲಿ ಆಮ್, ತನು ರಾಘವ ಬಹಳಷ್ಟು ನಾವು ಎಲ್ಲೇ ಹೋದ್ರು ತನು ಆಗ್ಲಿ ರಾಘವ ಆಗ್ಲಿ we were like ಒಂದು ಗುರುತಿಸ್ಕೊಂಡಿದ್ರು. So I really thank Tarun Sudhir ಅವರು, ದರ್ಶನ್ ಸರ್ ಅವರು ಅಂಡ್ ನಮ್ಮ ಪ್ರೊಡ್ಯೂಸರ್ ಉಮಾಪತಿ ಅವರು. ಸೊ ಎಲ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಆ ಸಿನಿಮಾ ಹೊರಗಡೆ ಬಂದ ಮೇಲೆ ನಮ್ ನಮ್ಗೆ ಆಕ್ಚುಲಿ ನಾವು ಅನ್ಕೊಂಡಿರ್ಲಿಲ್ಲ ನಮ್ಮಿಬ್ರು ಪೇರ್ ಇಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅಂತ. Because ನಾನು ಅವಾಗ ಇದ್ದಿದ್ದ ಸೈಜೇ ಬೇರೆ ತುಂಬಾ. ಫಸ್ಟ್ ಅವರು ಆಕ್ಚುಲಿ ಎಂಟ್ರಿ ಆಗಿರ್ಲಿಲ್ಲ ರಾಬರ್ಟ್ ಅಲ್ಲಿ. ಸೊ ನಮ್ದು ನಾವು ಶೂಟ್ ಮಾಡ್ತಿದ್ವಿ. ನಾನು ಸೈಜ್ ಅಪ್ ಆಗಿ I had to, ಯಾಕಂದ್ರೆ ಬೇರ್ ಬಾಡಿ ಫೈಟ್ ಇತ್ತು ಅಂತ ಸೈಜಿಂಗ್ ಅಪ್ ಅಲ್ಲಿ ಇದೆ. ಆ ಒಂದು ಆ, ಯಾವ್ದು hospital scene, nurse Narsamma Narsamma entry ಕೊಡ್ತಾರೆ. ಸೊ ಅಲ್ಲೇ ಬಂದು ಆಕ್ಚುಲಿ ಇಂಟ್ರೊಡ್ಯೂಸ್ ಮಾಡೋರು. ಸೊ ನಾವು ಒಂದಿಷ್ಟು ಜನ ಎಲ್ಲ ನೋಡಿದ್ವಿ, ಬೇಡ ಬೇಡ ಅಂತ. ಆಮೇಲೆ ತರುಣ್ ಸುಧೀರ್ ಅವರು ಇಲ್ಲ, ವಿನೋದ್ ಪ್ರಭಾಕರ್ ಹಿಂಗಿದ್ದಾಗ ಆಪೋಸಿಟ್ ಆ ತರದ್ದು ಒಂದು ಹುಡುಗಿ ಬೇಕು ಅಂತ. ನಾನು ನಾವೆಲ್ಲ ಬಂದು ಈ ರೇಂಜ್ ಅಲ್ಲಿ ನೋಡ್ತಿದ್ವಿ ಹೀರೋಯಿನ್ ಬರ್ತಿದ್ದಾರೆ ಅಂತ, ಎಲ್ಲಿ ಬಂದಿಲ್ಲ ಅಂತ. ಇವ್ರು ಈ ರೇಂಜ್ ಅಲ್ಲಿ ಬಂದ್ರು, ಈ ಲೆವೆಲ್ ಅಲ್ಲಿ ಬಂದ್ರು. ನಾವು ಯಾ- ಎಲ್ಲಿ ಹೀರೋಯಿನ್ ಅಂದ್ರು ಇಷ್ಟೇ ಸಣ್ಣ ಬೇರೆ. ಯಾವಾಗ ಈಗ ಹಾಕಿದ್ರಮ್ಮ, ಅವತ್ತು ಹಿಲ್ಸ್ ಇಲ್ದೆ ಬಂದ್ರಿ, ನಮ್ಗೆ ಯಾರಿದು ಇಷ್ಟೇ ಅಂತ. ನಾನು ಇಮಿಡಿಯೇಟ್ ತರುಣ್ ಅವ್ರನ್ನ ನೋಡ್ಬಿಟ್ಟು ನೋ ತರುಣ್ ಅಂದೆ. ಅಂದ್ರೆ ನನ್ಗೇನು ಅಂದ್ರೆ ವರ್ಕೌಟ್ ಆಗಲ್ಲ ಸ್ಕ್ರೀನ್ ಅಲ್ಲಿ, ಮ- ಇಬ್ರು ಪೇರ್ ಚೆನ್ನಾಗಿರಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ನಿನ್ನೆದ್ರಲ್ಲಿ ನಾನು ಅದು ಇದು ಸಾಂಗ್ ಆಗ್ಲಿ ಅಥವಾ ಟೋಟಲ್ ನಮ್ಮ performance was very good and Karnataka ಜನತೆ ನಮ್ಮನ್ನು ಅಕ್ಸೆಪ್ಟ್ ಮಾಡಿದಾಗ, ಸೊ ಅಲ್ಲಿಂದ ಏನಾಯ್ತು ಅಂದ್ರೆ ಮಾದೇವ ಒಂದಿಷ್ಟು ಬೇರೆ ಹೀರೋಯಿನ್ಸ್ ಇವರೆಲ್ಲ ಸೆಲೆಕ್ಟ್ ಮಾಡ್ತಿದ್ರು. ನನಗೆ ಖುದ್ದಾಗಿ ಸಬ್ಜೆಕ್ಟ್ ಗೊತ್ತಿರೋದ್ರಿಂದ ನಾನು ಲಾಸ್ಟ್ ಆಪ್ಷನ್ ಹೇಳಿದ್ದೆ, ಸರ್ ನಾನು ಏನು ಫೋರ್ಸ್ ಮಾಡ್ತಿಲ್ಲ, ನೀವೆಲ್ಲ ನಿಮ್ದೆಲ್ಲ ಸೆಲೆಕ್ಷನ್ ಎಲ್ಲ ಆದ್ಮೇಲೆ ಒಂದು ಸಲ ಸೋನಾಲ್ ಅವ್ರನ್ನ ಕೇಳಿ ಈ ಸಬ್ಜೆಕ್ಟ್ ಹೇಳಿ ಅವ್ರಿಗೆ ಅಂತ ಹೇಳಿದ್ದೆ. ಸೊ ಹೋಗಿ ಹೇಳಿದ ತಕ್ಷಣ then ಮತ್ತೆ ನನಗೆ ಕಾಲ್ ಮಾಡಿದ್ರು. ಕಾಲ್ ಮಾಡ್ಬಿಟ್ಟು, ಸರ್ ಏನ್ ಸರ್ ಸ್ಕ್ರಿಪ್ಟ್ ಇದು, one of the best script what I heard ಅಂತ ಹೇಳಿ ಹೇಳಿದ್ರು. ಸೊ ದಯವಿಟ್ಟು ಮಾಡ್ಕೊಡಿ ಅಂತ ಕೇಳಿದೆ. Thank you so much. And right from beginning ಇಂದ ಸೆಟ್ ಬಂದಿದ ತಕ್ಷಣ ಫಸ್ಟ್ ಡೇ ನಾವು ಒಂದು ಶೂಟ್ ಮಾಡೋದು, ಸೆಟ್ ಬಂದಿದ ತಕ್ಷಣ ನಾನು ಯೂಶಲಿ ಎಲ್ಲರೂ ನೋಡೋದು ಮೇಕಪ್ ನೋಡ್ತೀನಿ. ಸೊ ರೈಟ್ ಫ್ರಮ್ ಬಿಗಿನಿಂಗ್ ಇಂದ ಅಮ್ಮ ಒಂಚೂರು ಮೇಕಪ್ ಕಮ್ಮಿ ಮಾಡಿ ಪ್ಲೀಸ್ ಅಂತ. ಅಂದ್ರೆ ಸಿ ನಮ್ಗೆ ಈ ಲುಕ್ ಬೇಕಾಗಿತ್ತು. ಅವರು ಬೆಳ್ಳಗಿದ್ದಾರೆ, ಮಂಗಳೂರು ಬೆಳಗಿ ಬೇರೆ, ಸೊ ಒಂಚೂರು ಕಮ್ಮಿ ಮಾಡಿ, ಟ್ಯಾನ್ ಮಾಡಿ ಟ್ಯಾನ್ ಮಾಡಿ. Because ನಾನು ಫುಲ್ ಆಕ್ಚುಲಿ ನಾನು ಬಂದು ಟೋಟಲ್ ನನ್ನ ಕಲರ್ನ ಫುಲ್ ಟೋಟಲ್ ಡಾರ್ಕ್ ಮಾಡ್ಕೊಂಡಿರೋದು, what we call Negro two twenty seven ಅಂತ ಏನ್ ಕರಿತೀವಿ ನೀಗ್ರೋ, ಅದು ಅದನ್ನ ನಾನು ಅಪ್ಲೈ ಮಾಡಿ ಬೆರಳು ಉಗುರು ಇದರೆಲ್ಲ ಗಲೀಜು ಮಾಡ್ಕೊಂಡು, ಸೊ ಎಲ್ಲ ಡೀಟೇಲ್ ನೋಡಿ ಅಷ್ಟೊಂದು ಮಾಡಿರೋದು. ಅವರು ಅಷ್ಟೇ ಕೋಆಪರೇಟ್ ಮಾಡಿದ್ರು. ನಿಮ್ ಸ್ಟಾಫ್ thanks ಹೇಳಕ್ ಇಷ್ಟಪಡ್ತೀನಿ, ಪ್ರವೀಣನಾಗ್ಲಿ ಅಥವಾ ಕಾರ್ತಿ ಆಗ್ಲಿ ಅಂಡ್ ಎಲ್ಲರೂ. ಅಂಡ್ ನಮ್ಮ ಸ್ಟಾಫ್ಗೂ thank you. And makeup, ನನ್ನ ಮೇಕಪ್ ನರಸಿಂಹ ಅವರು, ಅವರು thanks ಹೇಳಬೇಕು. ಅಂಡ್ ಅಫ್ಕೋರ್ಸ್ ಎಲ್ಲರಿಗೂ, ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು. ಅಂಡ್ ಅಫ್ಕೋರ್ಸ್ ನನ್ನ wife Nisha is been very supportive. ಭಾಳ ಇವಾಗ ನೀವು ಹೇಳಿದ್ರಿ ಗೊತ್ತಾ, ಅವರು ಒಂದು ಒಂದಿಷ್ಟು ಹೇಳಿದ್ರು. ಅಂದ್ರೆ ಆ ಕ್ಯಾರೆಕ್ಟರ್ ನಾನು ಏನಕ್ಕೆ ನಗ್ತಿರ್ಲಿಲ್ಲ ಅಂದ್ರೆ ನಾನು ಮಾಧವನಾಗಿನೇ ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ನಾನು ಹಂಗೆ ಜೀವಿಸ್ತಾ ಇದ್ದೆ, ಆ ಕ್ಯಾರೆಕ್ಟರ್ ಹಂಗೆ ಇರ್ತಿದ್ದೆ. ಅದಷ್ಟೂನು ಮನೆಗೆ ಹೋದ್ರೆ ಸೊ ಅವರು ಅದನ್ನ ಆ ಕ್ಯಾರೆಕ್ಟರ್ ಬಿಟ್ಟು ಹೊರಗಡೆ ನಾನು ಬರ್ತಿರ್ಲಿಲ್ಲ. ನಾನು ಆಕ್ಚುಲಿ ನಾನು ನೋಡ್ತಿರೋದು ನೋಡ್ತಿದ್ದೆಲ್ಲ ಹಂಗೆ ನೋಡ್ತಿದ್ದೆ. ಸೊ ಅವರು she adjusted with me, ಇಲ್ಲ ಓಕೆ ಮಾಧವ ಅವನು ಆ ಕ್ಯಾರೆಕ್ಟರ್ಲೇ ಇದ್ದಾನೆ ಅಂತ. ನಾನು ಮನೇಲೂ ಮಾತಾಡ್ತಿರ್ಲಿಲ್ಲ. ಅಂಡ್ ಇನ್ಫ್ಯಾಕ್ಟ್ ಇಡೀ ಸಿನಿಮಾ ಅಲ್ಲಿ ಆ, ಕಣ್ಣು ಬ್ಲಿಂಕ್ ಮಾಡಲ್ಲ ನಾನು ಎಷ್ಟೋ ಒಂದ್ ಕಡೆ. ಅಂದ್ರೆ ಈ ಕ್ಯಾರೆಕ್ಟರ್ ಮಾದೇವ ಏನು ಅಂದ್ರೆ ಅವ್ನಿಗೆ ಇಮೋಷನ್ಸೇ ಇರಲ್ಲ. ಆ ಇಮೋಷನ್ಸೇ ಇಲ್ಲದೆ ಇದ್ದಾಗ ಬ್ಲಿಂಕು ಮಾಡಕ್ ಗೊತ್ತಿರಲ್ಲ ಅವನು ಅವನು because ಅವನ ಒಂದು ಲೈಫ್ ಹಿಸ್ಟ್ರಿ, ಅವನ ಲೈಫಲ್ಲಿ ಏನೋ ಒಂದು ದೊಡ್ಡದ ಒಂದು ಟ್ರಾಮಾ ಆಗಿರುತ್ತೆ, ಅಲ್ಲಿಂದ ಅವ್ನು ಕ್ಯಾರಿ ಮಾಡ್ತಾನೆ. ಸೊ ಮಾದೇವ ಏನಾಗತ್ತೆ ಅಂದ್ರೆ ಒಂದು ಇಮೋಷನ್ ಒಬ್ಬ ಮೃಗನ್ ತರ ಇರೋವನಿಗೆ ಒಂದಿಷ್ಟು ಫ್ಯಾಮಿಲಿಯಲ್ಲಿ ಅಥವಾ ಎಲ್ಲ ಒಂದಿಷ್ಟು ಅವನ್ನ ಒಬ್ಬ ಹ್ಯೂಮನ್ ಬೀಯಿಂಗ್ ಕನ್ವರ್ಟ್ ಆಗೋ ಟೈಮಲ್ಲಿ ಏನೋ ಒಂದು ದೊಡ್ಡದಾಗಾದ್ಮೇಲೆ ಮತ್ತೆ ರಾಕ್ಷಸನಾಗ್ತಾನೆ ಅವನು. ಸೊ ಇದು ಥ್ರೂ ಔಟ್ ಅಂತ ಕತೆ ಒಂದು ಟ್ರಾವೆಲ್ ಆಗುತ್ತೆ. So thank you Nisha and Kavya, ನನ್ನ Rakhi sister, thank you so much. ಬಹಳಷ್ಟು ಜನ ಇಲ್ಲಿ ಬಂದಿದ್ದೀರಾ. ಏನಾದ್ರೂ ಕ್ವಶನ್ಸ್ ಇದ್ರೆ ಜಗ್ಗಿ ಬ್ರದರ್ ನಿಮ್ಮನ್ನೇ ಓ, ನಿದ್ದೆ ಮಾಡ್ತಿದ್ದೀರಾ ಸರ್? ಮಂಜು ಸರ್ ಹೇಳಿ.
ಆಕ್ಷನ್ ಅಂತ ಟ್ರೈಲರ್ ಇದೆ. ನಿಮಗೆ ರಗಡ್ ಲುಕ್ ಬಂದ್ರು ಕೂಡ ಫೇಸ್ ಏನೋ ಒಂದು ಇದೆ ಅಂತಂದ್ರೆ ಹೆಂಗ್ ಕ್ಯಾರಿ ಮಾಡಿದ್ರು, ಹೆಂಗ್ ಪ್ರಿಪೇರ್ ಆದ್ರು?
ಸರ್, ನನಗೆ ಟು ಬಿ ಫ್ರಾಂಕ್, ನಾನು ಬಹಳ ಹೋಮ್ವರ್ಕ್ ಮಾಡಿದ್ದೆ ಈ ಸಿನಿಮಾ ಮಾಡೋಕ್ಕೆ. Because ನನಗೆ ನನಗೆ ಗೊತ್ತಿರೋ ಹಾಗೆ ನನ್ನ ಒಂದು ನಾಲೆಜ್ ಇರೋರ್ಗು ಹ್ಯಾಂಗ್ ಮ್ಯಾನ್ ಅನ್ನೋ ಕ್ಯಾರೆಕ್ಟರ್ ಇಲ್ಲಿ ಯಾರು ಟಚ್ ಮಾಡಿಲ್ಲ ಅಂತ ಅನ್ಸುತ್ತೆ, ಹೀರೋಸ್ ಯಾರು ಮಾಡಿಲ್ಲ ಅಂತ ಅನ್ಸುತ್ತೆ. ಮೇನ್ ಲೀಡ್ ಆಗಿ
ಇದು
ಹ್ಯಾಂಗ್ ಮ್ಯಾನ್ ಅಲ್ಲ ಅವರು.
ಇದು ಇದು.
ಜಿದ್ದು ಅಲ್ಲಿ ಕೆಲವು ಅಂಶಗಳಿದೆ ಗೊತ್ತಾ ಸರ್, ಅದನ್ನ ನಾನು ನಾನು ಫಾಲೋ ಮಾಡಿದ್ದೀನಿ ಸರ್ ಈ ಸಿನಿಮಾಲಿ. ಕೆಲವೆಲ್ಲ ಫಾಲೋ ಮಾಡಿದೆ. ಲಾಸ್ಟ್ ಅಲ್ಲಿ ಒಂದಿಷ್ಟು ಫೈಟ್ ಅಲ್ಲಿ ನಾನು ಒಂದಿಷ್ಟು ಕಂಪೋಸ್ ಹೇಳ್ಬೇಕಾದ್ರೆ ಒಂದಿಷ್ಟು ಮಾಡಿದ್ದೀನಿ. Because ನನಗೆ ಆ ಒಂದು ಮೃಗನಾಗಿ ಒಬ್ಬ ನಾಯಕನ ನಾವು ತೋರಿಸ್ಬೇಕು ಅಂದ್ರೆ ಈ ಸಿನಿಮಾ ಬಿಟ್ಟು ನಾನು ಬೇರೆ ಎಲ್ಲೂ ತೋರ್ಸಕ್ಕಾಗಲ್ಲ. ಸೊ ಅದಕ್ಕೆ ಒಂದಿಷ್ಟು ನಿಮ್ಗೆ ಆ ಜಿದ್ದು ನನ್ನ ತಂದೆದು ಒಂದಿಷ್ಟು ಬರುತ್ತೆ. ಆಕ್ಚುಲಿ ಟ್ರೈಲರ್ ಅಲ್ಲಿ ಒಂದು ಶಾರ್ಟ್ ಇಟ್ಟಿದ್ದೀವಿ, ಸೆನ್ಸಾರ್ ಓಕೆ ಆಯ್ತು ಅಂದ್ರೆ ಟ್ರೈಲರ್ ಅಲ್ಲಿ ನಾವು ಅದು ಸಿನಿಮಾದಲ್ಲೂ ರಿಟೈನ್ ಮಾಡ್ತೀವಿ ಆ ಶಾರ್ಟ್. ಕಷ್ಟ ಆಗ್ತಿತ್ತು because lens ನನಗೆ ಲೆನ್ಸ್ ರೆಗ್ಯುಲರ್ ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಎವ್ರಿ ಡೇ ಲೆನ್ಸ್ ಹಾಕಿ ಲೆನ್ಸ್ ತೆಗೆಯೋದು ಡೈರೆಕ್ಟರ್. ಇಡೀ ಫೈಟ್ ಅಲ್ಲಿ ಎಷ್ಟೇ ಧೂಳಿದ್ರು, ಕೆಲವು ಇದರಲ್ಲೆಲ್ಲ ಧೂಳಿದ್ರು ಧೂಳು ಹೋಗಿ ಇನ್ ಬಿಟ್ವೀನ್ ಕಣ್ಣು ಒಳಗಡೆ ಲೆನ್ಸ್ ಒಳಗಡೆ ಎಲ್ಲ ಹೋಗಿ ಸೇರ್ಕೊಂಡ್ಬಿಡೋದು. ಅದರಲ್ಲಿ ನಾನು ಕಣ್ಣ ಒಂದ್ಸಲ ಬ್ಲಿಂಕ್ ಮಾಡಬಾರ್ದು. ಫೈಟ್ ಮಾಡಿದ್ರೆ ನೀವು ಓದ್ರು ಹಿಂಗೆ ನೋಡ್ತಿರ್ತೀನಿ, ಕಣ್ಣು ಬ್ಲಿಂಕ್ ಮಾಡಿರಲ್ಲ. ಒಂದೊಂದು ನಿಮಿಷ ಶಾರ್ಟ್ ಆದ್ರೂ ಕಣ್ಣು ಬ್ಲಿಂಕ್ ಮಾಡಿರಲ್ಲ. ಅಂದ್ರೆ ಇಡೀ ಸಿನಿಮಾದಲ್ಲಿ ಫಸ್ಟ್ ಟೈಮ್ ಅವನು ಕಣ್ ಬ್ಲಿಂಕ್ ಮಾಡ್ತಾನೆ, ನಗ್ತಾನೆ, ಇವೆಲ್ಲ ಕೆಲವು ಅಂಶಗಳೆಲ್ಲ ಇದೆ. ಸ್ಟಾರ್ಟಿಂಗ್ ಇಂದ ಒಂದು ಒಂದು ಚಿಕ್ಕದಾಗಿ ಹೇಳ್ತೀನಿ ಅಂದ್ರೆ ಏನು ಅಂದ್ರೆ, ಎಲ್ಲೇ ಹೋದ್ರು ಚಿಕ್ಕ ವಯಸ್ಸಲ್ಲಿ ಒಂದು ಒಂದ್ ದೊಡ್ಡದಾಗಿ ಏನೋ ಒಂದು ಆ ಏನ್ ಹೇಳ್ತಾರೆ ಅದಕ್ಕೆ ಅಂದ್ರೆ ಇನ್ಸಿಡೆಂಟ್ ಆಗುತ್ತೆ ಅಂದ್ರೆ ಅದಲ್ಲ, ಅವ್ನಿಗೆಲ್ಲ ಇಡೀ ಪ್ರಪಂಚನೇ ಅವ್ನ ಏಮಾರ್ಸುತ್ತೆ. ಅಂದ್ರೆ ಚಿಕ್ಕ ವಯಸ್ಸಿನ ಚಿಕ್ಕ ವಯಸ್ಸಲ್ಲೇ ಒಂದು ಏಮಾರಿಸ್ತಾರೆ ಎಲ್ಲ. ಅದಾದ್ಮೇಲೆ ಮತ್ತೆ ತಿರ್ಗಾ ಲೈಫಲ್ಲಿ ಫುಲ್ ಎಲ್ಲಾ ಕಡೆನೂ ಅವ್ನು ಸೋಲ್ತಿರ್ತಾನೆ. ಎಲ್ಲೋ ಒಂದ್ ಸಿಗ್ತಾ ಇದೆ ಅಂದಾಗ ಮತ್ತೆ ಅದು ಸೋ ಸೋತ್ ಬಿಡ್ತಾನೆ, ಸಿಗಲ್ಲ ಅವನಿಗೆ. ಸೊ ಒಂದು ಅದನ್ನ ಕ್ಯಾರಿ ಮಾಡ್ತೀವಿ. ಬಹಳ ಎಮೋಷನಲ್ ಆದಂತ ಒಂದು ಸಿನಿಮಾ. ಆಕ್ಚುಲಿ ಮಾದೇವ ಬಂದು ಆಕ್ಷನ್ ಸಿನಿಮಾ ಅಲ್ಲ, ಇದು ಎಮೋಷನಲ್ ಸಿನಿಮಾ.
ಸರ್, ಈಗ ನೀವು ಒಂದು ಎಕ್ಸ್ಪ್ರೆಷನ್ನು ಮತ್ತೆ ಫೀಲಿಂಗ್ಸು ಇಲ್ಲದೆ ಇರುವಂಥ ಕ್ಯಾರೆಕ್ಟರ್ನ ಜೀವಿಸ್ತಾ ಇದ್ದೀರಿ. ಸೊ ಈಗ ರಿಯಲ್ ಲೈಫಲ್ಲಿ ಅಂತಹ ಕ್ಯಾರೆಕ್ಟರ್ನ ನೀವು ಎಲ್ಲಾದರೂ ನೋಡಿದ್ದೀರಾ? ಮತ್ತದು ಹೆಂಗೆ ಕ್ರಿಯೇಟ್ ಆಗಿತ್ತು? ಆ, ಈ ಥರದ್ದೇ ಕ್ಯಾರೆಕ್ಟ್ರು ಯಾಕಾಯ್ತು ಸಿನಿಮಾದಲ್ಲಿ ಅಂತ?
ಕ್ಯಾರೆಕ್ಟರ್ ಹೇಳಿದ್ದು, ಸಬ್ಜೆಕ್ಟ್ ಹೇಳಿದ್ದು ಡೈರೆಕ್ಟರ್. ಸೊ ಸರ್ ಕ್ಯಾರೆಕ್ಟರ್ನ ಒಂದು ಒಂದಿಷ್ಟು ಅವರು ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ರು. ಒಂದಿಷ್ಟು ಪ್ರಿಪರೇಷನ್ಸ್ ನಾನು ಒಂದ್ ಸ್ವಲ್ಪ ತಗೊಂಡಿದ್ದೆ. ನಾನು ಚಿಕ್ಕ ವಯಸ್ಸಲ್ಲಿ ಕೆಲವ್ರನ್ನ ನೋಡಿದ್ದೆ, ಅಂದ್ರೆ ಮೆಂಟಲಿ ಆ ಚೈಲ್ಡ್ ಟ್ರಾಮಾ ಅಂತ ಗೊತ್ತಾ, ಕೆಲವೆಲ್ಲ ನೋಡಿದ್ದೆ. ಸೊ ಅವ್ರು ಹೆಂಗ್ ಬಿಹೇವ್ ಮಾಡ್ತಾರೆ ಅನ್ನೋದನ್ನ ನಾನು ಒಂದಿಷ್ಟು ಗೊತ್ತಿತ್ತು. ಯಾಕಂದ್ರೆ ನನ್ಗೆ ಒಂದಿಷ್ಟು ಮೆಮೊರಿ ಪವರ್ ತುಂಬಾ ಚೆನ್ನಾಗಿರೋದ್ರಿಂದ ಚಿಕ್ಕ ವಯಸ್ಸಲ್ಲಿ ನಡೆದಿದ್ದೆಲ್ಲ ಒಂದ್ ಸ್ವಲ್ಪ ಘಟನೆಗಳೆಲ್ಲ ನಾನು ಜ್ಞಾಪಿಸ್ಕೊಂಡು ಕೆಲವು ನಾನು ಬೇರೆ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದೆ. ಬಟ್ ಪ್ರಿಪೇರ್ ಆಗಿ ಅಂಡ್ ಈ I blink ಮಾಡದೇ ಇರೋದು ಇದೆಲ್ಲ ನಾನು ಒಂದ್ ಸ್ವಲ್ಪ ಮೇ ಬಿ ನಾನು ಮಾಡ್ಕೊಂಡಿದ್ದು.
Yes sir, ಸಿಗೋಣ ಇನ್ನು. And thank you so much. ಯಾರನ್ನಾದ್ರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಡೈರೆಕ್ಷನ್ ಟೀಮ್ ಆಗಲಿ, ಫೈಟರ್. ಹೌದು, ಎಸ್ ಸರ್. ಸರ್ ನಾನು ಅದೇ because ನಾನು ಡೇಟ್ ಟು ಟೈಮ್ ಹೇಳೋಕ್ಕಷ್ಟು ಇನ್ನೂ ನಮ್ಮ ಸಿನಿಮಾ ರೆಡಿ ಇಲ್ಲ. ಪೋಸ್ಟ್ ಪ್ರೊಡಕ್ಷನ್ ಕೆಲಸ. Because ನನ್ಗೆ ಹೆಂಗೆ ಅಂದ್ರೆ, ನೀವಾಗ ಟೀಸರ್ ನೋಡಿದ್ರಲ್ಲ ಸರ್, ಟೀಸರ್ ಅಲ್ಲಿ ಒಂದಿಷ್ಟು ಸಿ ಜಿ ವರ್ಕ್ ಇದೆ. ನನಗೆ ಗೊತ್ತಿದೆ ಮಿಸ್ಟೇಕ್ಸ್, ನಮ್ಮ ಟೀಮಿಗೆ ಗೊತ್ತಿದೆ, ಬಟ್ ಬೇರೆಯವ್ರು ಅದನ್ನ ಪಾಯಿಂಟ್ ಮಾಡಿಲ್ಲ ಇನ್ನು. ನನ್ಗೆ ಏನ್ ಗೊತ್ತಾ ಸರ್, ಪರ್ಫೆಕ್ಟ್ ಆಗೋರ್ಗು ಬಿಡಲ್ಲ ಸರ್. Because C G ಅಷ್ಟು ಕರೆಕ್ಟ್ ಆಗಿರ್ಬೇಕು. ಬೇರೆಯವ್ರು ನಮ್ ಬೆರಳು ತೋರಿಸಿ ನೋಡಿ ಹಿಂಗ್ ಮಾಡಿದೆ, ಹಂಗ್ ಮಾಡಿದೆ, ನಮ್ಮಲ್ಲಿ ಕಮೆಂಟ್ಗಳೆಲ್ಲ ಹಾಕೋದು, ಇದು ನೋಡಿ ಚೆನ್ನಾಗ್ ಬಂದಿಲ್ಲ, ಆಮೇಲೆ ಟೈಮಿಂಗ್ ನೋಟ್ ಮಾಡ್ಕೊಂಡು ಆಗೋದು ಇದೆ ಗೊತ್ತಾ. ಬೇರೆಯವ್ರು ನಮ್ಮನ್ನ ಇದು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳಕ್ ಮುಂಚೆ ನಾವೇ ಕರೆಕ್ಟ್ ಮಾಡ್ಕೊಂಡು ಬರ್ತೀವಿ ಸರ್. ಸೊ ಎಲ್ಲ ರೆಡಿ ಇದೆ, ಬಟ್ ಅದೇ ಈ ಸಿ ಜಿ ವರ್ಕ್ ಒಂದಿಷ್ಟು, ಒಂದು ರೂಪರೇಜ್ ಟೂ ಡಿ ಅಲ್ಲಿ ಒಂದಿಷ್ಟು ಕತೆ ಹೇಳಿರ್ತೀವಿ, ತ್ರೀ ಡಿ ಅಲ್ಲಿ ಒಂದಿಷ್ಟು ಕತೆ ಹೇಳಿರ್ತೀವಿ. ಸೊ ಅದಕ್ಕೆಲ್ಲ ಟೈಮ್ ಬೇಕು. ಅತಿ ಶೀಘ್ರದಲ್ಲೇ ಬರ್ತೀವಿ ಸರ್.
ಫಸ್ಟ್ ಮಾದೇವನೇ ಬರುತ್ತಾ?
ಹೌದು, because ನನಗೆ ಮಾದೇವ ನಾನು ನೋಡಿದ್ ಲಂಕಾಸುರನು ಎರಡ್ ಸಲ ಸೆನ್ಸರ್ ಆಯ್ತು, ಇನ್ನೊಂದ್ಸಲ ಬಾಕಿ ಇದೆ ಸೆನ್ಸರ್ ಆಗಕ್ಕೆ. ಅದೊಂದಿಷ್ಟು ಎಡಿಟ್ ನಡೀತಾನೇ ಇದೆ. ಸಿನಿಮಾ ಕಂಪೇರ್ ಮಾಡಿದಾಗ ಆಸ್ ಆಡಿಯನ್ಸ್ ನಾನೇ ಬಂದು I felt Madeva is a better cinema. ನನ್ಗೆ ಇನ್ನೂ ಒಂದ್ ಮೈಲೇಜ್ ಸಿಗುತ್ತೆ. ಲಂಕಾಸುರ ಪ್ರೊಡ್ಯೂಸರ್ ಎದುರುಗಡೆನೆ ಹೇಳ್ತಿದ್ದೀನಿ, ಇಲ್ಲೇ ಕೂತವ್ರೆ. ಬಟ್ ಇಲ್ಲ, ಅದು ಬೇರೆ ಜಾನರ್ ಸಿನಿಮಾ ಖಂಡಿತ. ಏನಕ್ಕೆ ಅಂದ್ರೆ ಅದು ಒಂದ್ ಸ್ವಲ್ಪ ಬೇರೆ ಜಾನರ್ ಸಿನಿಮಾ, ಆಕ್ಷನ್ ಸಿನಿಮಾ. ಈಗ ನಮ್ಗೆ ಪ್ಲಸ್ ಆಗಿದೆ ಅಂದ್ರೆ ಅಫ್ಕೋರ್ಸ್ ಕಾಟೇರ ಸಿನಿಮಾ ನಮ್ಗೇನು ಆ ತರದ ಒಂದು ಜಾನರ್, ಆ ಒಂದ್ ಜಾನರ್ನ ಜನ ಇಷ್ಟಪಟ್ಟಾಗ ನನಗೂ ಒಂದು ಒಂದ್ ಧೈರ್ಯ ಬಂತು, ಇಲ್ಲ ಖಂಡಿತ ನಮ್ ಸಿನಿಮಾನು ಇಷ್ಟಪಡ್ತಾರೆ. ಸೊ ಅಲ್ಲಿ ನನಗೆ ಒಂದಿಷ್ಟು ಜಡ್ಜ್ಮೆಂಟ್ ಇತ್ತು. ಸೊ ಮಾದೇವ ಫಸ್ಟ್ ಬಂದು ಆಮೇಲೆ ಲಂಕಾಸುರ ಬಂತು.
ಎರಡು ವಿಭಿನ್ನ ಸಿನಿಮಾಗಳೇ, ಎರಡಿಗೂ ಕನ್ನಡಿಗರು ಅಷ್ಟೇ ಪ್ರೀತಿಯನ್ನ ಖಂಡಿತವಾಗಿಯೂ ಕೊಡ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಖಂಡಿತ ನಾನೆಲ್ಲ ನಮ್ಮ ಕರ್ನಾಟಕದ ಜನತೆ ಹತ್ರ ಕೇಳ್ಕೊಳ್ಳೋದು, ಒಂದು ಒಳ್ಳೆ ಸಿನಿಮಾ ಬರ್ತಿದೆ ಅಂದ್ರೆ ಇವತ್ತು ಕಂಟೆಂಟೇ ಹೀರೋ. ಸೊ ಒಂದು ಒಳ್ಳೆ ಕಂಟೆಂಟ್ ಥ್ರೂ ಬರ್ತಿದೀವಿ. ಸೊ ದಯವಿಟ್ಟು ಹರಸಿ ಹಾರೈಸಿ, ಆ ಏನಾದ್ರು ತಪ್ಪುಗಳಿದ್ರೆ ನಿಮ್ಮ ಮಡಿಲಿಗೆ ಹಾಕೊಂಡು ಈ ಸಿನಿಮಾ ಖಂಡಿತ, ಯಾಕಂದ್ರೆ ಒಳ್ಳೆ ಸಿನಿಮಾ ಮಾಡ್ತಿರ್ಲಿಲ್ಲ ಅಂತ ಬಹಳಷ್ಟು ಜನ ಬೇಜಾರಾಗ್ತಿದ್ರು, ನಮ್ಮ ಅಭಿಮಾನಿಗಳಾಗ್ಲಿ ಅಥವಾ ಎಲ್ಲರೂ ಕೇಳ್ಕೊಳ್ಳೋದು ಒಳ್ಳೆ ಸಿನಿಮಾ ಮಾಡಿ, ಒಳ್ಳೆ ಕಂಟೆಂಟ್ ಮಾಡಿ ಅಂತ. ಖಂಡಿತ ಮಾದೇವ ಸಿನಿಮಾ ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುವಂತ ಒಂದು ಸಿನಿಮಾ. ಬರೀ ಆಕ್ಷನ್ ಅಂಡ್ ಮಾಸ್ ಸಿನಿಮಾ ಅಂತಲ್ಲ, ಎಲ್ಲಾ ವರ್ಗದವ್ರಿಗೂ ಇಷ್ಟ ಆಗುತ್ತೆ. ಎಸ್ಪೆಷಲಿ ತಾಯಂದ್ರಿಗೆ ಬಹಳ ಇಷ್ಟ ಆಗುತ್ತೆ ಸಿನಿಮಾ. ಸೊ ಅವರೆಲ್ಲ ಬಂದು ನೋಡಿ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊಂತೀನಿ. ಜೈ Karnataka.
Thank you, thank you so much sir.
ನಿಮ್ಮನ್ನ ಮಾದೇವನಾಗಿ ಅದರಲ್ಲೂ ನಾಲ್ಕು ಶೇಡ್ಗಳಲ್ಲಿ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದೀವಿ. ದಯವಿಟ್ಟು ಇದೀಗ ಟೀಮ್ ಮೆಂಬರ್ಸ್ ಎಲ್ಲರೂ, ನಮ್ಮ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ ಗ್ರೂಪ್ ಫೋಟೋಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.